Phone ಬ್ಯಾಟರಿ ಉಳಿಸುವ ಐದು ಸರಳ ಮಾರ್ಗಗಳು. ನೀರೇ ಇರಬಹುದು, ಹಣವೇ ಇರಬಹುದು, ಉಳಿತಾಯ ಎನ್ನುವುದು ಮನುಷ್ಯ ಜೀವನದ ಮುಖ್ಯ ಭಾಗ. ಇಂದಿನ ಡಿಜಿಟಲ್ ಜಮಾನದಲ್ಲಿ ಬ್ಯಾಟರಿ ಉಳಿತಾಯವೂ ಅವುಗಳ ಸಾಲಿಗೆ ಸೇರಿದೆ. ಒಂದು. ರೀಸೆಂಟ್ ಆ್ಯಪ್ ವಿಭಾಗದಲ್ಲಿನ ತೆರೆದಿಟ್ಟ ಆ್ಯಪ್ಗಳನ್ನು ಡಿಲೀಟ್ ಮಾಡದಿರಿ. ಆಧುನಿಕ ಫೋನ್ಗಳಲ್ಲಿ ರ್ಯಾಮ್ ನಿರ್ವಹಣೆ ಉತ್ತಮವಾಗಿರುತ್ತದೆ. ಎರಡು. ಫೋನನ್ನು ಚಾರ್ಜಿಂಗ್ಗೆ ಇಟ್ಟು ಅದರಲ್ಲಿ ಏನಾದರೂ ಕೆಲಸ ಮಾಡಬಾರದು. ಇದರಿಂದ ಹೀಟಿಂಗ್ ಸಮಸ್ಯೆ ತಲೆದೋರಿ ಅದರ ಆಯುಷ್ಯ ಕುಂಠಿತಗೊಳ್ಳುತ್ತದೆ. ಮೂರು. ಮೊಬೈಲ್ ಚಾರ್ಜನ್ನು ಕನಿಷ್ಠ ಶೇಕಡ ಇಪ್ಪತ್ತು, ಗರಿಷ್ಠ ಎಂಬತ್ತರ ಮಧ್ಯೆ ಇಟ್ಟುಕೊಳ್ಳಬೇಕು. ಶೇಕಡ ನೂರರಷ್ಟು ಚಾರ್ಜ್ ಮಾಡದಿರಿ. ಗೂಗಲ್ ಅಸಿಸ್ಟೆಂಟ್ ಥರದ ಬ್ಯಾಕ್ಗ್ರೌಂಡ್ನಲ್ಲಿ ರನ್ ಆಗುವ ಸವಲತ್ತುಗಳ ಅಗತ್ಯ ಇಲ್ಲವೆಂದಾದಲ್ಲಿ ಅವನ್ನು ಆಫ್ ಮಾಡುವುದು ಉತ್ತಮ. ಐದು. ಮೊಬೈಲನ್ನು ಬಿಸಿಲಿಗೆ ಹೆಚ್ಚು ಒಡ್ಡದಿರಿ. ಸ್ನೇಹಿತರೆ, ಈ ಮಾಹಿತಿ ನಿಮಗೆ ಇಷ್ಟವಾದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಹಾಗೂ ಲೈಕ್, ಶೇರ್, ಕಮೆಂಟ್ ಸಹ ಮಾಡಿ. ವಿಡಿಯೋ ನೋಡಿದ್ದಕ್ಕಾಗಿ ಎಲ್ಲರಿಗೂ ಧನ್ಯವಾದಗಳು.